ಸದ್ಯೋಗ ಯಾನ್ ಜೆರೂಸಲೆಮ್ ಸಿಟಿಗೆ ಬತ್ತೆ. ಉಂದೇ ಕ್ಯಾಪಿಟಲ್ ಸಿಟಿ, ಇಸ್ರೇಲ್ದ ಕ್ಯಾಪಿಟಲ್ ಸಿಟಿ ಉಂದೆ. ಉಂದೇ ಬಸ್ ಸ್ಟಾಪ್. ಅವ್ಲು ನಿಕಲೆ ಮಲ್ಲ ಗಡಿಯಾರ ತೋಜುಂಡು ತುಲೆ, ಅವ್ವೇ ಎಂಕಲ್ನ ಮಲ್ಲ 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 ಬಸ್ ಸ್ಟಾಪ್. ಪಂಡ ಮೂ ನಾ ಮೂಜಿನೇ ಫ್ಲೋರ್ಗು ನಾಲ್ನೇ ಫ್ಲೋರ್ಗು ಪೂರ ಪೋವೊಡು ಅವ್ಲು. ಅವ್ಲು ಎಂಕಲ್ನ ಬಸ್ ಸ್ಟಾಪ್ಸ್ ಪೂರ ಉಂಡು. ಇತ್ತೆ ಯಾನ್ ಪೋವೊಂದುಲ್ಲೆ ಒಡೆಗ್ ಪಂಡ ಟ್ರೈನ್ ಸ್ಟೇಷನ್ ಪೋವೊಂದುಲ್ಲೆ. ಮೂಲೆ ಟ್ರೈನ್ ಸ್ಟೇಷನ್. ಓಕೆ, ಗ್ರೀನ್ ಉಂಡು, ನಮ ಪೋವೊಲಿ. ಮೂಲು ಮಸ್ತ್ ಅಲ್ತ ಅಲ್ತ ಕಂಟ್ರಿದ ರೂಲ್ಸ್ ನಮ ರೆಸ್ಪೆಕ್ಟ್ ಕೊರೊಡು. ಮೂಲು ಏಪ ಗ್ರೀನ್ ಬರ್ಪುಂಡು, ರೆಡ್ ಬರ್ಪುಂಡು. ಮೂಲು ಪೂರಲ ಪಂಡ ಎಂಚಿನ ಪನ್ಪೆರ್, ರೂಲ್ಸ್ ಪೂರ ಫಾಲೋ ಅಪ್ ಮಲ್ಪೊಡು. ಇಜ್ಜಿಂದಾಂಡ ಪಾಸ್ಪೋರ್ಟ್ ಗೆತೊಂಬೆರ್, ಐಕ್ ಪೂರ ಮಾರ್ಕ್ಸ್ ಪೂರ ಮಲ್ತಿಪ್ಪೆರ್ ಪೂರ, ಇಂಚಿನ ಪೂರ ಪ್ರಾಬ್ಲಮ್ ಇಪ್ಪುಂಡು. ಇತ್ತೆ ಮೂಲು ಮೂಜಿ ಮಿನಿಟ್ಡ್ ಮೆಟ್ರೋ ಟ್ರೈನ್ ಬರ್ಪುಂಡು. ಮೂಜಿ ಮಿನಿಟ್ ಬರೊಂದುಂಡು ಮೆಟ್ರೋ ಟ್ರೈನ್. ಸೊ ಅಂಚಿ ಪೋಪಿನ ಟ್ರೈನ್ ಬತ್ತುಂಡು, ನಮ್ಮ ವೇಟ್ ಮಲ್ತೊಂದುಲ್ಲ ಇಂಚಿ ಪೋಪಿನ ಟ್ರೈನ್. ಮೂಲು ಪೂರ ತುಲೆ, ಅಂಚಿ ಇಂಚಿ ಪೂರ ಬಲ್ಪುವೆರ್ ತುಲೆ. ಟ್ರೈನ್ ದ ಟ್ರ್ಯಾಕ್ ನಡತೊಂದು ಪೂರ ಪೋಪೆರ್. ಕೆಲವೆರ್ ಪೂರ ರೂಲ್ಸ್ ಬ್ರೇಕ್ ಮಲ್ಪುವೆರ್. ಪಂಡ ಮುಲ್ತ ಕಲೆಗ್ ಅವು ನಡಪುಂಡು, ನೋ ಪ್ರಾಬ್ಲಮ್. ಬಟ್ ನಮ ಎಂಚಿನ ಪಂಡ ಇದೆ ನಮ್ಮ ಟ್ರೈನ್ ಬತ್ತುಂಡು. ಅವುಲ ಪೋದು ನಮ್ಮ ಈ ಕಾರ್ಡನ್ನು ಪಂಚ್ ಮಲ್ಪೊಡು. ಉಂದು ಕಾರ್ಡ್ ನಮ್ಮ ಬಸ್ಸ್ಗ್ಲ ಆಪುಂಡು, ಟ್ರೈನ್ಗ್ಲ ಆಪುಂಡು. ಇಂಚ ಫೋಟೋ ಗೆತ್ತುದು ನಮಕ್ ಕಾರ್ಡ್ ಕೊರ್ಪೆರ್. ಸೊ ಓಕೆ, ಯಾನ್ ಟ್ರೈನ್ ಜತ್ತುದು ಒಂಜಿ ಬ್ರೆಡ್ ಗೆತ್ತೊಂದು ಬ್ರೆಡ್ ತಿನ್ನೊಂದುಲ್ಲ. ಅಂಚ ಲಾಂಗ್ ಬ್ರೆಡ್ ಬರ್ಪುಂಡು. ಪಂಡ ಮಧ್ಯಾಹ್ನ ಇಲ್ಲಗ್ ಪೋಂಡ ಟೈಮ್ ವೇಸ್ಟ್ ಆಪುಂಡು, ಪಿರ ಬರ್ನ ರಿಟರ್ನ್ ಬರ್ನಾಗ ಮಸ್ತ್ ಟೈಮ್ ಆಪುಂಡು. ಸೊ ಅಂಚ ಮೂಲು ಮಧ್ಯಾಹ್ನ ದಾದ ಪಂಡ ಒಂಜಿ ಬ್ರೆಡ್ ಗೆತ್ತೊಂದು ತಿನ್ಪಿನಿ ಆತೆ. ಅವ್ವೇ ಎಂಕಲ್ನ ಲಂಚ್. ಊರುಡು ಮಾತ ಎನ್ನುವೆರ್ ವಾಕ್ ಜಾಲಿ ಉಲ್ಲೆರ್ ಅಂಚ ಇಂಚ ಪಂದ್. ಇಜ್ಜಿ, ಮೂಲು ಕಾಂಡೆಡ್ದು ಬಯ್ಯ ಮುಟ್ಟ ಬ್ರೆಡ್ಡೇ ದಿನ ಪೋಪುಂಡು ಎಂಕಲ್ನ. ಸೊ ಇನಿತ ವಿಷಯ ಉಂದು. ನಮ್ಮ ಎಲ್ಲ ತಿಕ್ಕುಗನ. ಓಕೆ, ಬಾಯ್, thank you. ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪಲೆ. Okay, bye.